ಜಲಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಶುದ್ಧ ಕುಡಿಯುವ ನೀರನ್ನ ಜನಸಾಮಾನ್ಯರ ಮನೆ ತಲುಪಿಸುವ ಕೆಲಸ ಗ್ರಾಮ ಪಂಚಾಯತ್ ಇದ್ದು, ಕುಡಿಯುವ ನೀರಿನಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸ ಹಾಗೂ ಕಲುಷಿತ ನೀರು ಸೇವಿಸಿ ಜನಸಾಮಾನ್ಯರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿದ್ರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಹಾಗೂ ವಾಟರ್ಮೆನ್ಗಳ ಮೇಲೆ ತಕ್ಷಣವಾಗಿ ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ ರವಿ ಬಂಗಾರೆಪ್ಪನವರ್ ಹೇಳಿದರು.
ಹೇಳಪ್ಪ, ಏನ್ ಮಾಡ್ತೀರಿ?
ಹಾಜರುಪಡಿಸಬೇಕು. PDO ಜೊತೆ ಇನಿಷಿಯೇಟಿವ್ ತಗೊಂಡು ಮಾಡಬೇಕು. ಇಲ್ಲಾಂದ್ರೆ ಏನಾಗ್ತೈತಿ, ಇವು ಪೆಂಡಿಂಗ್ ಎಲ್ಲ ಹಂಗೆ ಉಳ್ಕೊಂಡು ಹೋಗ್ತಾವ. ಉಳಿದ ನಂತರ ನಾಳೆ ಅದು ನಿಮ್ಮ ಮೇಲೆ ಇಂಡಿವಿಜುವಲ್ ಆಗಿ ಅದು ಕೂಡ ಇದಾಗತ್ತೆ, ನೋಟಿಸ್ ಆಗತ್ತೆ. ಸೊ ಅದ್ರ ಮೇಲೆ ನಿಮ್ಮ ಮೇಲೆ 1-4 ಮಾಡೋದಾಗಲಿ ಮತ್ತು ರಿಕವರಿಗೆ ಆದೇಶ ಮಾಡೋದಾಗಲಿ ಮಾಡಬೇಕಾಗ್ತದೆ.
ಅವರು ಪಟ್ಟಣದ ತಾಲೂಕ್ ಪಂಚಾಯತ ಸಭಾಂಗಣದಲ್ಲಿ ಮಂಗಳವಾರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆ ಹಾಗೂ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ವಾಟರ್ಮೆನ್ಗಳಿಗೆ ಶುದ್ಧ ಕುಡಿಯುವ ನೀರಿನ ಕುರಿತು ಒಂದು ದಿನದ ಕಾರ್ಯಾಗಾರದಲ್ಲಿ ಮಾತನಾಡಿದರು. ತಾಲೂಕ್ ಪಂಚಾಯತ್ ಇಒ ಸುಭಾಷ್ ಸಂಪಗಾವಿ, ಸಹಾಯಕ ನಿರ್ದೇಶಕ ವಿಜಯ್ ಪಾಟೀಲ್, ಯೋಜನಾಧಿಕಾರಿ ರಾಜಶೇಖರ್ ಕಡೆಮನಿ, ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಜೆಜೆಎಂ ಸಂಯೋಜಕಿ ನೀಲಮ್ಮ ಕಮತೆ ಹಾಗೂ ತಾಲೂಕಾ ಪಂಚಾಯತ್ ಮತ್ತು ನರೇಗಾ ಸಿಬ್ಬಂದಿಗಳು ಇದ್ದರು.